MDH Chana Masala.
ಈಗ ಕಡಲೆ ಇರಲಿ, ಹಲಸಂಡೆ ಬೀಜ, ಕಪ್ಪು ಕಡಲೆ ಅಥವಾ ಬಿಳಿ ಕಡಲೆ, ಎಲ್ಲವೂ ಸ್ವಾದಿಷ್ಟವಾಗುತ್ತೆ.
MDH, MDH.
ರಾಜ್ಯ ಸರ್ಕಾರದ ವಿರುದ್ಧ ಬಿಜೆಪಿ ಪ್ರತಿಭಟನೆ ಅಸ್ತ್ರವನ್ನ ಹೂಡಿದೆ. ಕಾಲ್ತುಳಿತಕ್ಕೆ KSCA, ಪೊಲೀಸ್ ಇಲಾಖೆ ಅಲ್ಲಿ ನೀವೇ ಹೊಣೆ ಅಂತ ವಾಗ್ಯುದ್ಧಕ್ಕಿಳಿದಿದೆ. ಬಿಜೆಪಿ ನಾಯಕರು CM Siddaramaiah, ಡಿಸಿಎಂ ಡಿಕೆ ಹಾಗೂ ಗೃಹ ಸಚಿವ ಪರಮೇಶ್ವರ್ ರಾಜೀನಾಮೆ ಒತ್ತಾಯಿಸಿದ್ದು, ಇಂದು ರಾಜ್ಯಪಾಲರ ಅಂಗಳಕ್ಕೆ ಚೆಂಡು ಬಿಸಾಡಲು ಸಜ್ಜಾಗಿದೆ.
ಸಾವು ಈ ಸರ್ಕಾರದ ಆರನೇ ಗ್ಯಾರಂಟಿ ಎಂದ ಅಶೋಕ್.
ಸಾವು ಈ ಸರ್ಕಾರದಲ್ಲಿ ಆರನೇ ಗ್ಯಾರಂಟಿ.
ಸಿಎಂ, ಡಿಸಿಎಂ, ಗೃಹ ಸಚಿವರ ರಾಜೀನಾಮೆಗೆ ಆಗ್ರಹ.
ಅಪರಾಧಿಗಳು ನೀವೇ, ನೀವಿಬ್ರೇ ಕೂಡಲೇ ರಾಜೀನಾಮೆ ಕೊಡ್ಬೇಕು.
ಸರ್ಕಾರ ವಜಾಗೊಳಿಸಬೇಕು, ಬಿಜೆಪಿ ನಾಯಕರ ಪಟ್ಟು.
ಇಡೀ ಸರ್ಕಾರನೇ ವಜಾ ಮಾಡ್ಬೇಕು, ಅವಾಗ ಈ ಆತ್ಮಗಳಿಗೆ ಶಾಂತಿ ಸಿಗುತ್ತೆ.
ವಾಕ್ ಸಮರ. ರಾಜ್ಯ ರಾಜಕಾರಣದಲ್ಲಿ ವಾಕ್ ಸಮರದ ಜೊತೆಗೆ ಬಿಜೆಪಿಯ ಅಸಲಿ ಸಮರ ಕೂಡ ಶುರುವಾಗಿದೆ. ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿನ ಕಾಲ್ತುಳಿತಕ್ಕೆ ನೀವೇ ಕಾರಣ ಅಂತ ಸರ್ಕಾರದ ವಿರುದ್ಧ ಕದನ ಘೋಷಿಸಿದೆ. ಇದರ ಮೊದಲ ಭಾಗವಾಗಿ ವಿಧಾನಸೌಧದ ಗಾಂಧಿ ಪ್ರತಿಮೆ ಬಳಿ ಪ್ರತಿಭಟಿಸಲಾಗಿದೆ. 11 ಜನರ ಸಾವಿಗೆ ಸಿಎಂ, ಡಿಸಿಎಂ ಹಾಗೂ ಗೃಹ ಸಚಿವರೇ ಕಾರಣ, ಮೊದಲು ರಾಜೀನಾಮೆ ಕೊಡಿ ಅಂತ ಆಗ್ರಹಿಸಲಾಗಿದೆ. ಈ ವೇಳೆ ಮಾತನಾಡಿದ ಆರ್ ಅಶೋಕ್ ಸರ್ಕಾರವನ್ನ ತರಹೇವಾರಿಯಾಗಿ ತರಾಟೆಗೆ ತೆಗೆದುಕೊಂಡಿದ್ದಾರೆ.
ಒಂದ್ ಸೆಲ್ಫಿ ಹೊಡಿಸ್ತಾ, ಇಲ್ಲಿ ಒಂದ್ ಸೆಲ್ಫಿ ಹೊಡಿತಾ ಇದ್ದಂಗೆ ಅಲ್ಲೊಂದು ವಿದ್ಯಾರ್ಥಿ ಸಾವಾಗ, ಇಲ್ಲಿ ಸೆಲ್ಫಿ ಅಲ್ಲಿ ಸಾವು, ಇಲ್ಲೊಂದ್ ಸೆಲ್ಫಿ ಹೊಡಿತಾರೆ ಅಲ್ಲೊಂದು ಸಾವಾದ ವಿದ್ಯಾರ್ಥಿಗಳು. ನಿಮ್ಮ ತೀಟೆಗೋಸ್ಕರ, ನಿಮ್ಮ ಕುಟುಂಬದ ವರ್ಚಸ್ಸು, ನಿಮ್ಮ ವರ್ಚಸ್ಸು ಹೆಚ್ಚಿಸ್ಕೊಳಕ್ಕೋಸ್ಕರ ಇವತ್ತು ಈ ಕೊಲೆಗಳಾಗಿ. ಇಲ್ಲಿ ಆದದು ರಾಯಲ್ ಚಾಲೆಂಜ್ ವಿಸ್ಕಿದದು. ಈಗ ರಿಯಲ್ ಆರ್ ಅಂದ್ರೆ ರಿಯಲ್, ಸಿ ಅಂದ್ರೆ ಕಲ್ಪ್ರಿಟ್, ಬಿ ಅಂದ್ರೆ of Bengaluru. Real culprit of Bengaluru ಇವರಿಬ್ರು, ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ. ನೀವೇ ಕರೆದು ಇನ್ವಿಟೇಷನ್ ಕೊಟ್ಟು ಸಾಯಿಸ್ತೀರಿ ನೀವು. ಸಾವು ಈ ಸರ್ಕಾರದಲ್ಲಿ ಆರನೇ ಗ್ಯಾರಂಟಿ. ಇಡೀ ಸರ್ಕಾರನೇ ವಜಾ ಮಾಡ್ಬೇಕು, ಅವಾಗ ಈ ಆತ್ಮಗಳಿಗೆ ಶಾಂತಿ ಸಿಗುತ್ತೆ.
ಕಾಂಗ್ರೆಸ್ನವರು ಸೀಳು ನಾಯಿಗಳು ಎಂದ ಛಲವಾದಿ.
ಹೆಣದ ಮೇಲೆ ರಾಜಕಾರಣ ಮಾಡ್ತಾರೆ ಬಿಜೆಪಿಯವರು, ರಣ ಹದ್ದುಗಳ ತರ ಅಂತ. ಆದ್ರೆ ನೀವು ಸೀಳು ನಾಯಿಗಳ ತರ 11 ಜನರ ಜೀವ ತೆಗೆದು ನಾಯಿಗಳು ನೀವು ಕಾಂಗ್ರೆಸ್ನವರು.
ನೀವು ವಿಧಾನಸೌಧದ ಮೆಟ್ಲ ಮೇಲೆ ಆ ರಾಯಲ್ ಚಾಲೆಂಜ್ ಬ್ರಾಂಡ್ ಅಂಬಾಸಿಡರ್ ಆಗ್ಬಿಟ್ರಲ್ಲ ನೀವು. ಇದಕ್ಕಾಗಿ ಕೆಂಗಲ್ ಹನುಮಂತಯ್ಯನವರು ವಿಧಾನಸೌಧ ಕಟ್ಟಿಸಿದ್ದು, ಇದನ್ನ ಶಕ್ತಿ ಕೇಂದ್ರ ಅಂತ ಕರೆದಿದ್ದು ಇದಕ್ಕಾಗೇನ? ಯಾವುದೋ ಒಂದು ಫ್ರಾಂಚೈಸಿಯ ಬ್ರಾಂಡ್ ಅಂಬಾಸಿಡರ್ ಆಗ್ಲಿಕ್ಕೆ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗಳು ಪೈಪೋಟಿಗೆ ಬಿದ್ದು 11 ಜನರ ಬಲಿ ತಗೊಂಡ್ರಲ್ಲ.
ಕಾಂಗ್ರೆಸ್ ಪಕ್ಷಕ್ಕೆ ರಾಹುಲ್ ಗಾಂಧಿ ಅಥವಾ ಸುರ್ಜೇವಾಲಾ ಅಥವಾ ಅವರು ವೇಣುಗೋಪಾಲ್ ಅಥವಾ ಮಲ್ಲಿಕಾರ್ಜುನ್ ಖರ್ಗೆ ಇವರೇನಾರ ಜೀವಂತವಾಗಿ ಏನಾರು ಇದ್ದರೆ ಅಥವಾ ಅವ್ರ ಪಕ್ಷ ಜೀವಂತವಾಗಿದ್ರೆ ಅಥವಾ ನ್ಯಾಯಕ್ಕೆ ಗೌರವ ಕೊಟ್ಟರೆ ತಕ್ಷಣ ಇವರ ರಾಜೀನಾಮೆ ತಗೊಳ್ಳೋಂಥದ್ದು.
ಡಿಕೆ ಅಶೋಕ್ ನಡುವೆ ಹೆಣ ಹುತಾತ್ಮ ಕದನ.
ನಾವು ಹೆಣದ ಮೇಲೆ ರಾಜಕಾರಣ ಮಾಡ್ತಿಲ್ಲ, ನಮಗೆ ಸಿನ್ಸಿಯಾರಿಟಿ ಇದೆ. ನಾನು ಕಣ್ಣಲ್ಲಿ ನಮ್ಗೆ ನೀರು ಬಂದದಕ್ಕೆ ಬೇಕಾದ್ರೆ ಮಾಡ್ಬೋದು. ಇವ್ರು ಏನೇನು ಯಾವ ಸಂದರ್ಭದಲ್ಲಿ ಇವ್ರ ಕಣ್ಣೀರು ಏನೇನಾಯ್ತು?
ಹೆಣದ ಮೇಲೆ ರಾಜಕಾರಣ, ಹೆಣ ಅಲ್ಲ ರೀ, ನಿಮ್ಗೆ ಅವ್ರ ಹೆಣ, ನಮಗೆ ಅವ್ರ ಹುತಾತ್ಮರು. ಸರ್ಕಾರದ ಅತಿಥಿಯಾಗಿ ಬಂದವರು ಅವರು, ಅವ್ರನ್ನ ತಿಥಿ ಮಾಡ್ಬಿಟ್ರಿ. ಸಾವಿನ ಮೇಲೆ ರಾಜಕಾರಣ ಮಾಡಲ್ಲ.
11 ಮಂದಿ ಸಾವು, ಪ್ರಾಯೋಜಿತ ಕೊಲೆ ಎಂದ ಅಶೋಕ್.
ಇದು ಸರ್ಕಾರದ ಪ್ರಾಯೋಜಿತ ಕೊಲೆ, ಎರಡು ಪ್ರಶ್ನೆ ಇಲ್ಲ. ಅದಕ್ಕೆ ಅಪರಾಧಿಗಳು ನೀವೇ, ನೀವಿಬ್ರೇ ಅಪರಾಧಿಗಳು. ಕೂಡಲೇ ರಾಜೀನಾಮೆ ಕೊಡ್ಬೇಕು.
ಇದು ತನಿಖೆಯಿಂದ ಹೊರಗೆ ಬರಬೇಕು. ಯಾರದು ಸರಿಯಾಗಿ ಕೆಲಸ ನಿರ್ವಹಿಸಿಲ್ಲ, ಯಾರ ಪಾತ್ರ ಸರಿ ಇಲ್ಲ ಅನ್ನೋದು ವರದಿ ಬಂದಾಗ ಗೊತ್ತಾಗ. ಯಾಕಂದ್ರೆ ಯಾರು ಯಾವಾಗ ಟೈಮ್ ಕೊಟ್ಟರು, ಯಾವಾಗ ಪರ್ಮಿಷನ್ ನಿರಾಕರಿಸಿದ್ರು, ಯಾವಾಗ ಕೊಟ್ಟರು, ಇದು ಯಾರಿಗೂ ಗೊತ್ತಿಲ್ಲ. ಸೊ ಇನ್ನೂ ಮುಚ್ಚಿದ ಕೆಂಡಾಗಿದೆ.
ವೈಫಲ್ಯ ಆಗಿರೋದು ನಿಜ ಎಂದ ಸತೀಶ್ ಜಾರಕಿಹೊಳಿ. ಶಿಕ್ಷೆ ತಲೆದಂಡ ಆಗ್ಬೇಕಲ್ವಾ ಅಂತ ಅಶೋಕ್ ಪ್ರಶ್ನೆ.
ಫೇಲ್ಯೂರ್ ಆಗಿದಂತೆ ನಿಜ. ರಾಜೀನಾಮೆ ಕೊಡೋದು ಅವಶ್ಯಕತೆ ಇಲ್ಲ. ಹಿಂದಿನ ಸರ್ಕಾರಗಳು ಕೂಡ ಬಹಳಷ್ಟು ಘಟನೆಗಳು ನಡೆದಿದೆ.
ಫೇಲ್ಯೂರ್ ಅಂದಮೇಲೆ 11 ಜೀವ ಹೋಯ್ತಲ್ಲ, ನೀವು ಫೇಲ್ಯೂರ್ ಅಂತ ಒಪ್ಕೊಂಡ ತಕ್ಷಣನೇ 11 ಜೀವ ಹೋಗಿದೆ, ಅದಕ್ಕೆ ಶಿಕ್ಷೆ ಆಗ್ಬೇಕಲ್ಲ, ಅದಕ್ಕೆ ಪನಿಷ್ಮೆಂಟ್ ಆಗ್ಬೇಕಲ್ಲ, ಯಾರು ಕೊಡ್ತೀರಾ? ಅಷ್ಟಾದ್ಮೇಲೆ ತಪ್ಪಾಗಿದೆ ಅಂತ ಒಪ್ಕೊಂಡ್ಮೇಲೆ ತಲೆದಂಡ ಆಗ್ಬೇಕಲ್ಲ.
ಸತೀಶ್ ಛಲವಾದಿ ಮಧ್ಯೆ ಪಹಲ್ಗಾಮ್ ಫೈಟ್.
ಪಾಕಿಸ್ತಾನ ಜೊತೆ ಯುದ್ಧ ಆದಾಗ ಎಲ್ಲ ಪಕ್ಷ ಕೂಡ ಬಿಜೆಪಿಗೆ ಸಪೋರ್ಟ್ ಮಾಡಿತು, ಅಲ್ಲಿ ಕೂಡ ಫೇಲ್ಯೂರ್ ಆಗಿತ್ತು. ಆದರೂ ಕೂಡ ಅದನ್ನ ಯಾರು ಕೂಡ ಎತ್ತಿಲ್ಲ. ನಾವು ಪಾಕಿಸ್ತಾನ ಜೊತೆ ನಾವೆಲ್ಲ ನಿಂತಿದ್ವಿ, ಅದು ಅವ್ರ ಫೇಲ್ಯೂರೇ. 26 ಜನ ಸತ್ತದ್ದು ಫೇಲ್ಯೂರೇ. ಅವಾಗ ಯಾರು ನಾವು ಡಿಮಾಂಡ್ ಯಾರೂ ಮಾಡಿಲ್ಲ.
ಜಮ್ಮು ಕಾಶ್ಮೀರದಲ್ಲಿ ಹೇಳಿದ್ದೀರಿ, ಏನ್ 26 ಜನ ತೀರ್ಕೊಂಡು ಹೋದ್ರು ಟೆರರಿಸ್ಟ್ಗಳು ನಮ್ಮನ್ನ ನಿಮ್ಮನ್ನ ಕೇಳಿ ಬಂದು ಗುಂಡೊಡಿತಾರ ಅಥವಾ ನಿಮ್ಮನ್ನ ಕೇಳಿದ್ರ? ಅದೆಲ್ಲವೂ ಕೂಡ ಅನಾಹುತಗಳು. ಇದು ಸ್ವಯಂಕೃತ ಅಪರಾಧ.
ಬಿಜೆಪಿ ಆರೋಪ ಸುಳ್ಳು, ಸರ್ಕಾರ ಏನ್ ತಪ್ಪು ಮಾಡಿದೆ ಎಂದ ಸಿಎಂ. ಬಿಜೆಪಿ ಆರೋಪಗಳನ್ನ CM Siddaramaiah ಸಾರಾಸಗಟಾಗಿ ತಳ್ಳಿ ಹಾಕಿದ್ದಾರೆ. ತನಿಖೆಗೆ ಕೊಟ್ಟಿದ್ದೀವಿ, ತಪ್ಪು ಮಾಡಿದವರನ್ನ ಶಿಕ್ಷಿಸಿದ್ದೇವೆ, ಸರ್ಕಾರ ಎಲ್ಲಿ ತಪ್ಪು ಮಾಡಿದೆ ಅಂತ ಪ್ರಶ್ನಿಸಿದ್ದಾರೆ.
ಪೊಲಿಟಿಕಲ್ ಆಗಿ ಅವರು ಮಾಡ್ತಾ ಇದ್ದಾರೆ, ಸುಳ್ಳು ಆರೋಪಗಳನ್ನು ಮಾಡ್ತಾ ಇದ್ದಾರೆ. ಜುಡಿಷಿಯಲ್ ಎಂಕ್ವೈರಿ ಕಾನ್ಸ್ಟಿಟ್ಯೂಟ್ ಮಾಡಿದ್ದೀವಿ, ಯಾರ್ಯಾರು ತಪ್ಪಿತಸ್ಥರಿದ್ದಾರೆ ಅವ್ರ ಮೇಲೆಲ್ಲ ಕ್ರಮ ತಗೊಂಡಿದ್ದೀವಿ. ಸರ್ಕಾರ ಎಲ್ಲಿ ತಪ್ಪು ಮಾಡಿದೆ?
ಇನ್ನು ಬಿಜೆಪಿ ಶಾಸಕರು ಒಂದು ತಿಂಗಳ ಸಂಬಳವನ್ನ ಮೃತರ ಕುಟುಂಬಗಳಿಗೆ ನೀಡೋದಕ್ಕೆ ನಿರ್ಧರಿಸಿದ್ದಾರೆ. ಬಿಜೆಪಿ ಶಾಸಕರು ಹಾಗೆ ಎಂಎಲ್ಸಿಗಳು ಮೃತರ ಮನೆಗಳಿಗೆ ತೆರಳಿ ಸಾಂತ್ವನ ಹೇಳಲಿದ್ದಾರೆ. ಇಷ್ಟೇ ಅಲ್ಲದೆ ಬಿಜೆಪಿ ನಾಯಕರು ರಾಜ್ಯಪಾಲರಿಗೆ ದೂರು ನೀಡಲಿದ್ದು, ರಾಜ್ಯ ರಾಜಕಾರಣ ಕಾಲ್ತುಳಿತದಿಂದ ಕದನ ಭೂಮಿಯಾಗಿ ಮಾರ್ಪಟ್ಟಿದೆ. Bureau report, TV9.
ವಾಹ್,
ಯಾಕೆ ಈಗ ಬಂತ ಸ್ವಾದ?
ಖಂಡಿತ ಈಗ ಬಂತು ಅಸಲಿ ಸ್ವಾದ. MDH Chunky chaat masala life ಅಲ್ಲಿ ಅಸಲಿ ಸ್ವಾದ ತರುತ್ತೆ.
ಅಸಲಿ ಮಸಾಲ S S MDH MDH.